ನೀವು ನೋಡಮ್ಮ, ನೀವು ಎಲ್ಲೆಲ್ಲ ಏನ್ ಮಾಡ್ರ ಅವೆಲ್ಲ ನೀವು ಊರಾಗ ಊರ್ ಹೊಲಗೇರಿ, ನೀವೆಲ್ಲ ಊರಾಗ ಹೊಲಸು ಮಾಡ್ಕೊತ ಕುಂದ್ರಿ. ನಾವ್ ಬೇಡ ಅನ್ನಲ್ಲ. ನಮ್ದು ಏನ್ ಡಾಕ್ಯುಮೆಂಟ್ರಿ ಏನಿದೆ, ಕಾಗದ ಪತ್ರ ಏನಿದೆ ಅಷ್ಟು ಮಾತ್ರ. ಕಾನೂನು ಪ್ರಕಾರ ಏನ್ ಮಾಡ್ಬೇಕು ನಾವು ಅಷ್ಟು ಮಾತ್ರ ಮಾಡ್ತೀವಿ. ನೀವ್ ಹೆಚ್ಚಿಗೆ ನಮ್ ಜೊತೆ ವಾದ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಾಗದ ಪತ್ರ ಏನ್ ನೋಡಪ್ಪ, ನಾನು ಅಷ್ಟೇ ಹೇಳ್ತಿರೋದು. ಕಾಗದ ಪತ್ರದಾಗ ಏನ್ ಹೇಳ್ತದೆ, ಕಾನೂನು ಪ್ರಕಾರ ಏನ್ ಹೇಳ್ತದೆ ಅಷ್ಟು ಮಾತ್ರ ಮಾಡ್ಬೋದು ನಾವು.
ನಮ್ ಕಬ್ಜಾ ಎಲ್ಲಿ ಅದ ಅಲ್ಲಿ ಇರ್ಬೇಕ್ರಿ ಮೇಡಮ್.
ನೀವು ನೋಡಮ್ಮ, ನೀವು ಎಲ್ಲೆಲ್ಲ ಏನ್ ಮಾಡ್ರ ಅವೆಲ್ಲ ನೀವು ಊರಾಗ ಊರ್ ಹೊಲಗೇರಿ, ನೀವೆಲ್ಲ ಊರಾಗ ಹೊಲಸು ಮಾಡ್ಕೊತ ಕುಂದ್ರಿ. ನಾವ್ ಬೇಡ ಅನ್ನಲ್ಲ. ನಮ್ದು ಏನ್ ಡಾಕ್ಯುಮೆಂಟ್ರಿ ಏನಿದೆ, ಕಾಗದ ಪತ್ರ ಏನಿದೆ ಅಷ್ಟು ಮಾತ್ರ. ಕಾನೂನು ಪ್ರಕಾರ ಏನ್ ಮಾಡ್ಬೇಕು ನಾವು ಅಷ್ಟು ಮಾತ್ರ ಮಾಡ್ತೀವಿ. ನೀವ್ ಹೆಚ್ಚಿಗೆ ನಮ್ ಜೊತೆ ವಾದ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಾಗದ ಪತ್ರ ಏನ್ ನೋಡಪ್ಪ, ನಾನು ಅಷ್ಟೇ ಹೇಳ್ತಿರೋದು. ಕಾಗದ ಪತ್ರದಾಗ ಏನ್ ಹೇಳ್ತದೆ, ಕಾನೂನು ಪ್ರಕಾರ ಏನ್ ಹೇಳ್ತದೆ ಅಷ್ಟು ಮಾತ್ರ ಮಾಡ್ಬೋದು ನಾವು.
ನಮ್ ಕಬ್ಜಾ ಎಲ್ಲಿ ಅದ ಅಲ್ಲಿ ಇರ್ಬೇಕ್ರಿ ಮೇಡಮ್.
ನೀವು ನೋಡಮ್ಮ, ನೀವು ಎಲ್ಲೆಲ್ಲ ಏನ್ ಮಾಡ್ರ ಅವೆಲ್ಲ ನೀವು ಊರಾಗ ಊರ್ ಹೊಲಗೇರಿ, ನೀವೆಲ್ಲ ಊರಾಗ ಹೊಲಸು ಮಾಡ್ಕೊತ ಕುಂದ್ರಿ. ನಾವ್ ಬೇಡ ಅನ್ನಲ್ಲ. ನಮ್ದು ಏನ್ ಡಾಕ್ಯುಮೆಂಟ್ರಿ ಏನಿದೆ, ಕಾಗದ ಪತ್ರ ಏನಿದೆ ಅಷ್ಟು ಮಾತ್ರ. ಕಾನೂನು ಪ್ರಕಾರ ಏನ್ ಮಾಡ್ಬೇಕು ನಾವು ಅಷ್ಟು ಮಾತ್ರ ಮಾಡ್ತೀವಿ. ನೀವ್ ಹೆಚ್ಚಿಗೆ ನಮ್ ಜೊತೆ ವಾದ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಾಗದ ಪತ್ರ ಏನ್ ನೋಡಪ್ಪ, ನಾನು ಅಷ್ಟೇ ಹೇಳ್ತಿರೋದು. ಕಾಗದ ಪತ್ರದಾಗ ಏನ್ ಹೇಳ್ತದೆ, ಕಾನೂನು ಪ್ರಕಾರ ಏನ್ ಹೇಳ್ತದೆ ಅಷ್ಟು ಮಾತ್ರ ಮಾಡ್ಬೋದು ನಾವು.
ನಮ್ ಕಬ್ಜಾ ಎಲ್ಲಿ ಅದ ಅಲ್ಲಿ ಇರ್ಬೇಕ್ರಿ ಮೇಡಮ್.
ನೀವು ನೋಡಮ್ಮ, ನೀವು ಎಲ್ಲೆಲ್ಲ ಏನ್ ಮಾಡ್ರ ಅವೆಲ್ಲ ನೀವು ಊರಾಗ ಊರ್ ಹೊಲಗೇರಿ, ನೀವೆಲ್ಲ ಊರಾಗ ಹೊಲಸು ಮಾಡ್ಕೊತ ಕುಂದ್ರಿ. ನಾವ್ ಬೇಡ ಅನ್ನಲ್ಲ. ನಮ್ದು ಏನ್ ಡಾಕ್ಯುಮೆಂಟ್ರಿ ಏನಿದೆ, ಕಾಗದ ಪತ್ರ ಏನಿದೆ ಅಷ್ಟು ಮಾತ್ರ. ಕಾನೂನು ಪ್ರಕಾರ ಏನ್ ಮಾಡ್ಬೇಕು ನಾವು ಅಷ್ಟು ಮಾತ್ರ ಮಾಡ್ತೀವಿ. ನೀವ್ ಹೆಚ್ಚಿಗೆ ನಮ್ ಜೊತೆ ವಾದ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಾಗದ ಪತ್ರ ಏನ್ ನೋಡಪ್ಪ, ನಾನು ಅಷ್ಟೇ ಹೇಳ್ತಿರೋದು. ಕಾಗದ ಪತ್ರದಾಗ ಏನ್ ಹೇಳ್ತದೆ, ಕಾನೂನು ಪ್ರಕಾರ ಏನ್ ಹೇಳ್ತದೆ ಅಷ್ಟು ಮಾತ್ರ ಮಾಡ್ಬೋದು ನಾವು.
ನಮ್ ಕಬ್ಜಾ ಎಲ್ಲಿ ಅದ ಅಲ್ಲಿ ಇರ್ಬೇಕ್ರಿ ಮೇಡಮ್.